ಚನ್ನಪಟ್ಟಣ ಕೆರೆ ಸೌಂದರ್ಯೀಕರಣ ಬಹುತೇಕ ಪೂರ್ಣಗೊಂಡಿದ್ದು, ಇದು ಸಾರ್ವಜನಿಕರ ಉಪಯೋಗಕ್ಕೆ ಶೀಘ್ರವಾಗಿ ಲಭ್ಯವಾಗಲಿದೆ. ಹಸಿರು ಭೂಮಿ ಪ್ರತಿಷ್ಠಾನದ ಮನವಿ ಮೇರೆಗೆ ಈ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಸತ್ಯಮಂಗಲ ಕೆರೆಗೆ ಹಂದಿನಕೆರೆಯಿಂದ ನೀರು ತುಂಬಿಸಲು 20 ಕೋಟಿ ರು ಮೀಸಲಿಟ್ಟಿದ್ರು. ಅಂದಿನ ಸಚಿವರಾಗಿ ರೇವಣ್ಣನವರು ಅಧಿಕಾರದಲ್ಲಿದ್ದಾಗ 144 ಕೋಟಿ ರು ಬಜೆಟ್ನಲ್ಲಿ ಕೆರೆಗಳ ಸೌಂದರ್ಯೀಕರಣ ಯೋಜನೆ ರೂಪಿಸಲಾಗಿತ್ತು. ಸರ್ಕಾರ ಬದಲಾದ ನಂತರ ಬಿಜೆಪಿ ಸರ್ಕಾರದಲ್ಲಿ ಶಾಸಕರಾಗಿದ್ದ ಪ್ರೀತಂ ಜೆ ಗೌಡರು ಈ ಯೋಜನೆಗೆ ಹೊಸ ರೂಪ ಕೊಟ್ಟು 6 ಕೆರೆಗಳ ಮತ್ತು 9 ಉದ್ಯಾನವನಗಳ ಅಭಿವೃದ್ಧಿಗೆ ಬಜೆಟ್ ವಿಭಜಿಸಿದ್ರು. ಈ ಯೋಜನೆಯಡಿ ಬಿಎಸ್ಆರ್ ಕಂಪನಿಗೆ ಸೌಂದರ್ಯೀಕರಣ ಕಾರ್ಯವನ್ನ ನೀಡಲಾಯಿತು. ಚನ್ನಪಟ್ಟಣ ಕೆರೆಯ ಸೌಂದರ್ಯೀಕರಣದ ಮುಖ್ಯ ಆಕರ್ಷಣೆಗಳಲ್ಲಿ ಯೋಗ ಕೇಂದ್ರ, ದೇವಮ್ಮನ ಬಡಾವಣೆ ಸಂಪರ್ಕ ಮಾರ್ಗ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಕಟ್ಟಡದ ಸೌಲಭ್ಯಗಳು ಸೇರಿವೆ. ಇವು ಸ್ಥಳೀಯ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಮೂಲಕ ನಗರಕ್ಕೆ ಹೊಸ ಮೆರುಗು ನೀಡಲಿವೆ.